ಹಲೋ ಅಮಿಗೋಸ್, ಎಲ್ಲರೂ ಹೇಗಿದ್ದೀರಾ? ದಯವಿಟ್ಟು ಎಲ್ಲ ನಗ್ತಾರಿ, ಜೊತೆಲಿರೋರ್ನು ನಗಿಸ್ತಾರಿ ಅಂತ ಹೇಳ್ತಾ video ನ ಸ್ಟಾರ್ಟ್ ಮಾಡೋಣ ಬನ್ನಿ. ಓ, <laughs> ಕಾಲೇಜ್ ಮುಗಿದ್ಮೇಲೆ ನೆಕ್ಸ್ಟ್ ಏನು ಪ್ಲ್ಯಾನು ಅಂದರೆ, <laughs> ಓ ಓ ನೈಸ್. <laughs> ಕಾಲೇಜ್ ಮುಗಿದ್ಮೇಲೆ ಏನಪ್ಪ ನಿನ್ನ ಲೈಫು ಅಂದರೆ ತೋರ್ಸೋದು ಹಿಂಗೆ ನೋಡಿ, ನನ್ನ ಲೈಫ್ ಹಿಂಗೆ ನಡೀತೈತೆ. <laughs> ಡೆಲಿವರಿ ಬಾಯ್. ಹಾಂ, ಎಷ್ಟೇ ಓದಿದ್ರು ಕೆಲಸನೇ ಲಾಸ್ಟಿಗೆ. ಸಣ್ಣದ ಪುಟ್ಟದ ಲೈಫಲ್ಲಿ ಮಾಡ್ತಾ ಇರಬೇಕು, ಒಟ್ಟು ಲೈಫಲ್ಲಿ ಮುಂದೆ ಬರ್ತಾ ಇರ್ಬೇಕಷ್ಟೆ, ಚೆನ್ನಾಗಿರ್ಬೇಕು. <laughs> ಓ ಓ ಓ business ಮಾಡ್ಬೇಕು ಲೈಫಲ್ಲಿ ಯಾವಾಗ, ಚಿಕ್ಕದ ದೊಡ್ಡದು ಸ್ಟಾರ್ಟ್ ಮಾಡಬೇಕು. Zero investment, profit 100%. <laughs> Super ಅಲ್ಲ? ಯಾವ್ದಾರು ಸಂತೆಗಳಲ್ಲಿ ಹೋಗ್ಬಿಡ್ಬೇಕು, <laughs> ಇಲ್ಲ ಜನ ಜಾಸ್ತಿ ಇರ್ತಾರೆ, ದೇವಸ್ಥಾನ. Wow, new trick unlock. ಆರಾಮ ಒಂದು 500,000 ಮಾಡೇ ಮಾಡ್ತಾರೆ. ಆಲ್ಮೋಸ್ಟ್ ಜನ ಎದ್ರೋದು business ಮಾಡ್ತಾರೆ, ಬಟ್ ಏನಕ್ಕೆ ಎದುರುತ್ತಾರೆ ಅಂದರೆ ನಾಚಿಕೆ, ಮಾನ, ಯಾರು ಏನಂತಾರೆ, ನಾಲ್ಕು ಜನ ಏನಂತಾರೆ ಏನಂತಾರೆ, ನಾಲ್ಕು ಜನ. Har Har Mahadev. Egg rice, kebab. Oh, <laughs> business strategy. Next time ಅವ್ರು ಎಲ್ಲೇ ಇರಲಿ ಪಕ್ಕಾ ಬರ್ತಾರೆ ಇಲ್ಲಿಗೆ. ಚಿಕ್ಕ ಪುಟ್ಟದ business ಮಗಳು ಮಾಡ್ತಾ ಇದ್ರೆ ಈ ಥರ, ಬಟ್ ಏನೋ ಒಂದು ಕ್ರಿಯೇಟಿವ್ ಆಗಿರ್ಬೇಕು ಲೈಫಲ್ಲಿ. ಸೂಪರ್, ಬ್ಯೂಟಿಫುಲ್. <laughs> ಆಲ್ಮೋಸ್ಟ್ ಅಮಿಗೋಸ್ಗಳು ಎಲ್ಲಿರ್ತಾರೋ ಅಲ್ಲಿ ಏನಾರು ಈ ಥರ ಒಂಚೂರು ಸಿಕ್ಕಿದ್ರೆ ಸಾಕು, ಅವತ್ತು ಹಬ್ಬನೇ ಅವರಿಗೆ. Business idea. ಓಹೋ, ಏನೋ ಹುಡುಕ್ತಾ ಇದ್ದಾರೆ. ಓ, ಪ್ರಾಣಿಗಳು ಕೂಡ ಹೋಗ್ತಾ ಇದ್ದಾರೆ. ಓ, <laughs> ಅಲ್ಲೋಡ್ರಿ ಅಲ್ಲೋಡ್ರಿ, business. ಓ, ಇಲ್ಲೇನಿದೆ business ಅನ್ನೋದು? ಸಿಗಾಕೊಂಡ್ರೆ ಅಷ್ಟೇ ಇವತ್ತು ನಿನ್ ಕತೆ. ಓ, ಇವನ ಹತ್ರನ ಕತ್ತಿ ಐತೆ, ಹಂಗಾರೆ ಮುಗೀತು ಅವ್ರ ಕತೆ. ಏನೋ ಮಿಸ್. ಓ <laughs> ಓ, business ಮೈಂಡ್ ಸೆಟ್ ಎಷ್ಟು ಫಾಸ್ಟಾಗಿ ನಡೀತದೆ. ವಾ, ಟ್ಯಾಲೆಂಟ್ ಇರ್ಬೇಕು ಹಂಗಾರೆ ಅದಕ್ಕೂ. ಅಷ್ಟೇ, ಮುಗೀತು ನಿಮ್ಮ ಕತೆ. <laughs> ಓಕೆ ಅಮಿಗೋಸ್, ಎಂಜಾಯ್ ಮಾಡಿದ್ರಿ ಅನ್ಸುತ್ತೆ. ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ನಾಲ್ಕು ಜನ ನೀವು ಕಷ್ಟದಲ್ಲಿದ್ದಾಗ ನಿಂತ್ಕೊಂಡು ನಗಕ್ಕೆ ಖುಷಿ ಪಡ್ತಾರೆ. ನೀವು ಒಂದ್ಸಲಿ ಲೈಫಲ್ಲಿ ಸಕ್ಸಸ್ ಆಗಿ, ಅದೇ ನಾಲ್ಕು ಜನ ನಿಮ್ಮ ಪಕ್ಕದಲ್ಲಿ ನಿಂತ್ಕೊಳ್ಳೋಕ್ಕೆ ಕಾಯ್ತಾ ಇರ್ತಾರೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ. ಹರ ಹರ್ ಮಹಾದೇವ್.